Ricky Rai ಮೇಲಿನ ಫೈರಿಂಗ್ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಗುಂಡಿನ ದಾಳಿ ನಡೆಸಿದವರಿಗಾಗಿ ಪೊಲೀಸರಿಂದ ಶೋಧ ಕಾರ್ಯವು ನಡೀತಾ ಇದೆ. ಎರಡನೇ ಬಾರಿ ಮನೆಯಿಂದ ತೆರಳುವಾಗ ಫೈರಿಂಗ್ ನಡೆದಿದ್ಯಾಕೆ ಅನ್ನೋ ಅನುಮಾನ ಇಲ್ಲಿ. ಈ ಪ್ರಕರಣದಲ್ಲಿ ಒಂದಷ್ಟು ಡೌಟ್ಸ್ ಇದೆ. ಪ್ಲಾನ್ ಮಾಡಿ ಬಂದ ದಾಳಿಕೋರರು ಮೊಬೈಲ್ ಅನ್ನ ಬಿಟ್ಟು ಹೋಗಿದ್ಯಾಕೆ, ಇದು ಮತ್ತೊಂದು ಅನುಮಾನ ಕಾಡ್ತಾ ಇರೋದು ಈ ಕೇಸ್ನಲ್ಲಿ. ಹಾಗೆಯೇ ಸ್ಥಳದಲ್ಲಿ ಎರಡು ಸಜೀವ ಗುಂಡುಗಳನ್ನು ಬಿಟ್ಟು ಹೋಗಿದ್ಯಾಕೆ ಅನ್ನೋ ಡೌಟ್ ಇದೆ. ಈ ಒಂದು ಫೈರಿಂಗ್ ಪ್ರಕರಣದ ಸುತ್ತ ಅನುಮಾನದ ಹುತ್ತವೇ ಇದೆ. ಸ್ಥಳದಲ್ಲಿ ಪತ್ತೆಯಾದ ಕೀಪ್ಯಾಡ್ ಮೊಬೈಲ್ನಲ್ಲಿ ಸಿಮ್ ಕಾರ್ಡ್ ಇರಲಿಲ್ಲ. ಇದು ನಾಲ್ಕನೇ ಅನುಮಾನ ಪೊಲೀಸರು ಭೇದಿಸಬೇಕಾಗಿರೋದು. ಕತ್ತಲಿನಲ್ಲೂ ಕಪ್ಪು ಬಣ್ಣದ ಕಾರನ್ನೇ ಟಾರ್ಗೆಟ್ ಮಾಡಿದ್ದಾರೆ, ಅದು ಹೇಗೆ? ಎಂಥ ಶಾರ್ಪ್ ಶೂಟರ್ ಫೈರಿಂಗ್ ಮಾಡಿರಬಹುದು, ಯಾರಿರಬಹುದು ಇದರ ಹಿಂದೆ ಅನ್ನೋ ಅನುಮಾನ. ಹಾಗೆಯೇ ಯಾವಾಗಲೂ ಕಾರು ಚಲಾಯಿಸ್ತಾ ಇದ್ದ ರಿಕ್ಕಿ ರೈ ಮೊನ್ನೆ ಹಿಂಬದಿ ಸೀಟ್ನಲ್ಲಿ ಕೂತಿದ್ದು ಯಾಕೆ? ಅವರಿಗೆ ಕಾರ್ ಡ್ರೈವಿಂಗ್ ಕ್ರೇಜ್ ತುಂಬಾ ಇತ್ತು, ಅವರೇ ಯಾವಾಗಲೂ ಡ್ರೈವ್ ಮಾಡ್ತಾ ಇದ್ರು. ಆದರೆ ನಿನ್ನೆ ಮಾತ್ರ ಡ್ರೈವರ್ ಡ್ರೈವ್ ಮಾಡಿದ್ರು. ಅಂದು ರಾತ್ರಿ ರಿಕ್ಕಿ ರೈ ಮನೆ ಬಳಿ ಗ್ಯಾಂಗ್ ವಾರ್ ನಡೆದಿದ್ಯಾ? ಗ್ಯಾಂಗ್ ವಾರ್ ಆದ್ಮೇಲೆ ಈ ರೀತಿಯ ಘಟನೆ ಆಯ್ತಾ? ದಾಳಿಕೋರರು ಒಂದೇ ಗನ್ ಬಳಸಿದ್ರ ಅಥವಾ ಬೇರೆ ಬೇರೆ ಗನ್ನಿಂದ ಫೈರಿಂಗ್ ನಡೀತಾ ಅನ್ನೋ ಅನುಮಾನ ಇದೆ. ರಿಕ್ಕಿ ರೈ ಮೇಲೆ ದಾಳಿ ನಡೆದ ಸ್ಥಳದಲ್ಲಿ ಕರೆಂಟ್ ಮತ್ತು ಸಿಸಿಟಿವಿ ಇರಲಿಲ್ಲ. ಅಲ್ಲಿ ಯಾವುದೇ ರೀತಿಯ ಸಿಸಿಟಿವಿಗಳಾಗಲಿ ಕರೆಂಟ್ ಆಗಲಿ ಇಲ್ಲ, ಆ ವ್ಯವಸ್ಥೆ ಕೂಡ ಇರಲಿಲ್ಲ. ಹಾಗಾಗಿ ಈ ಘಟನೆಯ ಬಗ್ಗೆ ಸಂಪೂರ್ಣವಾಗಿ ಇಂಥದ್ದೇ ಆಗಿದೆ ಅನ್ನೋದನ್ನ ಹೇಳೋದಕ್ಕಾಗೋದಿಲ್ಲ. ಏನಾದರೂ ಹೊಡೆದಾಟ ಬಡದಾಟ ಆಯ್ತಾ, ಗ್ಯಾಂಗ್ ವಾರ್ ಆಯ್ತಾ, ಅದಾದ್ಮೇಲೆ ರಿಕ್ಕಿ ರೈ ಅವರ ಮೇಲೆ ಫೈರಿಂಗ್ ಅನ್ನ ಮಾಡ್ಲಾಯ್ತಾ, ರಿಕ್ಕಿ ರೈ ಅವರಿಗೆ ಗೊತ್ತಿರುವವರಿಂದಲೇ ಈ ರೀತಿಯ ಕೃತ್ಯ ನಡೀತಾ? ಈಗಾಗಲೇ ಎಫ್ಐಆರ್ನಲ್ಲಿ ಒಂದಷ್ಟು ಮಂದಿಯ ಬಗ್ಗೆ ಅನುಮಾನ ವ್ಯಕ್ತಪಡಿಸಲಾಗಿದೆ. ಅದರ ಹೊರತಾಗಿ ಬೇರೆ ಯಾರದ್ದಾದ್ರೂ ಕೈವಾಡ ಇದೆಯಾ ಅನ್ನೋ ಡೌಟ್ ಕೂಡ ಇದೆ.